Renukaswamy ಕೊಲೆ ಪ್ರಕರಣದಲ್ಲಿ ಬಗೆದಷ್ಟು ಸಾಕ್ಷ್ಯಗಳು ಪೊಲೀಸರ ಕೈಗೆ ಸಿಗ್ತಾ ಇದೆ. ಕೃತ್ಯಕ್ಕೆ ಬಳಸಿದ ವಾಹನಗಳ ಸಾಮ್ಯತೆ ಪತ್ತೆ ಕಾರ್ಯವನ್ನ ಸದ್ಯಕ್ಕೆ ಪೊಲೀಸರು ಮಾಡ್ತಾ ಇದ್ದಾರೆ. ಕೊಲೆ ಆಯ್ತಲ್ಲ ಜೂನ್ 8ನೇ ತಾರೀಕು, ಕೊಲೆ ದಿನ ಬೈಕ್ ಹಾಗೇನೆ ಕಾರ್ಗಳಲ್ಲಿ ಆರೋಪಿಗಳು ಓಡಾಡಿದ್ರು. 5 ಬೈಕ್ಗಳು, 3 ಕಾರ್ಗಳು, 1 ಆಟೋವನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪಟ್ಟಣಗೆರೆ ಶೆಡ್, ಮನೆ, ರಾಜಕಾಲುವೆ ಬಳಿಯಲ್ಲಿ ವಾಹನಗಳಲ್ಲಿ ಓಡಾಟ ಮಾಡಿರೋದು ಪೊಲೀಸರ ಗಮನಕ್ಕೆ ಬಂದಿದೆ. ಹಾಗಾಗಿ ಯಾವ್ಯಾವ ವಾಹನಗಳಲ್ಲಿ ಅವರು ಓಡಾಡಿದ್ರು ಆ ವಾಹನಗಳ ಮಾಲೀಕತ್ವದ ಬಗ್ಗೆ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಆರೋಪಿಗಳು ಬೇರೆಯವರ ವಾಹನವನ್ನ ಬಳಸಿದ್ದು ಪತ್ತೆಯಾಗಿದೆ. RTOಗಳಿಗೆ ಪತ್ರವನ್ನ ಬರೆದು ಮಾಲೀಕತ್ವ ಪರಿಶೀಲನೆಗೆ ಇದೀಗ ಪೊಲೀಸರು ಮುಂದಾಗಿದ್ದಾರೆ. ಆ ವಾಹನಗಳ ಮಾಲೀಕರಿಗೂ ಕೂಡ ಈಗ ಟೆನ್ಷನ್ ಶುರುವಾಗಿದೆ. ಯಾರ್ಯಾರು ಏನೇನ್ ಕತೆ ಹೇಳಿ ತಗೊಂಬಂದಿದಾರೋ ಗೊತ್ತಿಲ್ಲ, ಬಟ್ ಇಲ್ಲಿ ಕೊಲೆಗೆ ಬಳಸಿರೋದ್ರಿಂದ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಲೇಬೇಕಾಗತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಇಲ್ಲಿ ತುಂಬಾ ಸ್ಕೆಚ್ ನೀಟಾಗಿ ಹಾಕಿದ್ದಾರೆ. ಕಿಡ್ನಾಪ್ ಮಾಡ್ಕೊಂಡ್ ಬರ್ಬೇಕು, ಇಲ್ಲಿ ಆತನಿಗೆ ಹೊಡಿಬೇಕು ಅಂತ. ಕೊಲೆ ಮಾಡೋ ಉದ್ದೇಶ ಇತ್ತೋ ಇಲ್ವೋ, ಆದ್ರೆ ಕೊಲೆ ಆಗೋಗ್ಬಿಟ್ಟಿದೆ. ಹಾಗಾಗಿದೆ ಇವರು ಸ್ವಲ್ಪ ಗಮನ ಹರಿಸಿದ್ದಾರೆ. ಬೇರೆಯವ್ರ ವಾಹನ ತಂದಿದ್ದಾರೆ, ಏನೇನ್ ಕತೆ ಹೇಳಿ ವಾಹನ ತಂದಿದ್ರಂತೆ. ಹಾಗಾಗಿ ಆ ವಾಹನ ಮಾಲೀಕರಿಗೆ ಯಾವ ತರ ಟೆನ್ಷನ್ ಶುರುವಾಗಿದೆ?
ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಒಟ್ಟು 9 ವಾಹನಗಳನ್ನ ಸೀಸ್ ಮಾಡಿರುವಂತದ್ದು. ಅದರಲ್ಲಿ 5 ಬೈಕ್ಗಳು, 3 ಕಾರು, 1 ಆಟೋವನ್ನ ಈಗಾಗಲೇ ಪೊಲೀಸರು ಸೀಸ್ ಮಾಡಿಕೊಂಡಿದ್ದು, ಅದೆಲ್ಲೆಲ್ಲಿ ಓಡಾಟವನ್ನ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾದಂತಹ ಒಂದಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ಒಂದು ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಅದರಂತೆ ಪಟ್ಟಣಗೆರೆ ಶೆಡ್ನಿಂದ ಹಿಡಿದು ನಟ darshan ಅವರ ಮನೆ ಸೇರಿದಂತೆ ಇವರೇನು ಮೃತದೇಹವನ್ನ ಬಿಸಾಕಿದ್ರು ಅಲ್ಲಿವರೆಗೂ ಕೂಡ ಇದ್ದಂತಹ ಒಂದಷ್ಟು ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ರು. ಅದರಲ್ಲಿ ಈ ಒಂದು ವೆಹಿಕಲ್ಗಳು ಎಲ್ಲೆಲ್ಲಿ ಓಡಾಟವನ್ನ ಮಾಡಿದ್ದು ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಸಾಕಷ್ಟು ಎವಿಡೆನ್ಸಸ್ ಅನ್ನ ಪೊಲೀಸ್ ಕಲೆಕ್ಟ್ ಮಾಡ್ಕೊಂಡಿದ್ದು, ಅದನ್ನ ಈಗ ಸಾಮ್ಯತೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿರೋದು. ಅಂದ್ರೆ ಹೋಲಿಕೆ ಮಾಡ್ತಿದ್ದಾರೆ, ಅದು CCTVಯಲ್ಲಿರುವಂತಹ ವೆಹಿಕಲ್ ಮತ್ತು ಈಗ ನಾವು ಸೀಸ್ ಮಾಡ್ಕೊಂಡಿರುವಂತಹ ವೆಹಿಕಲ್ ಒಂದೇನ ಮತ್ತು ಎಲ್ಲೆಲ್ಲಿ ಅದು ಓಡಾಟವನ್ನ ಮಾಡಿತ್ತು, ಯಾವ ಯಾವ ಸಿಸಿ ಕ್ಯಾಮ್ರಾದಲ್ಲಿ ಅದು ಸರಿಯಾಗಿತ್ತು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ವೆಹಿಕಲ್ಗಳು ಆರೋಪಿಗಳ ಹೆಸರಿನಲ್ಲಿಯೇ ರಿಜಿಸ್ಟರ್ ಆಗಿದೆ, ಇನ್ನೊಂದಷ್ಟು ವೆಹಿಕಲ್ಗಳು ಬೇರೆ ಬೇರೆಯವರ ಹೆಸರಿನಲ್ಲಿ ಉಲ್ಲೇಖವಾಗಿರುವ ಅಂದ್ರೆ ರಿಜಿಸ್ಟರ್ ಆಗಿರುವಂತದ್ದು. ಈ ಒಂದು ಕಾರಣಕ್ಕೂ ಸದ್ಯಕ್ಕೆ ಆ ಒಂದು ಓನರ್, ಮೂಲ ಓನರ್ ಯಾರಿದ್ದಾನೆ ಅವರನ್ನ ಪೊಲೀಸರು ಕರೆಸಿ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಯಾವುದೋ ಕಾರಣಕ್ಕೋಸ್ಕರ ಅವರಿಗೆ ನೀವು ವೆಹಿಕಲ್ ಅನ್ನ ಕೊಟ್ಟಿದ್ರು ಮತ್ತು ನಿಮ್ಗೆ ವೆಹಿಕಲ್ ಅನ್ನ ಪಡೆದಿದ್ದಂತಹ ಸಂದರ್ಭದಲ್ಲಿ ಏನು ಒಂದು ರೀಸನ್ ಅನ್ನು ಅವ್ರು ಹೇಳಿದ್ರು ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾದಂತಹ ಒಂದು ಮಾಹಿತಿಯನ್ನು ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡ್ತಾ ಇರುವಂತದ್ದು. ಒಟ್ಟಿನಲ್ಲಿ ಏನು ಈ ಒಂದು ಪ್ರಕರಣದಲ್ಲಿ ಒಟ್ಟು 9 ವೆಹಿಕಲ್ಗಳು ಇನ್ವಾಲ್ವ್ ಆಗಿರುವಂತದ್ದು ಈಗಾಗಲೇ ಪೊಲೀಸರು ಕೂಡ ಅಷ್ಟೇ ತನಿಖೆ ವೇಳೆಯಲ್ಲಿ ಬಯಲಾಗಿತ್ತು. ಒಂದು ಆರೋಪಿಗಳು ಓಡಾಟ ಮಾಡಿರುವಂತದ್ದಾಗಿರ್ಬೋದು, ಪಟ್ಟಣಗೆರೆ ಶೆಡ್ನಿಂದ ನಟ darshan ಅವರ ಮನೆಗೆ ಟೂ ವೀಲರ್ಗಳು ಓಡಾಟ ಮಾಡಿರುವಂತದ್ದನ್ನು ಕೂಡ ಈಗಾಗಲೇ ಸೀಸ್ ಮಾಡಿಕೊಂಡಿದ್ದು, ಜೊತೆಗೆ ಮೃತದೇಹವನ್ನು ಸಾಗಿಸಿದಂತಹ ವಾಹನ ಮತ್ತು ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಕರ್ತಂದಂತ ವಾಹನ ಸೇರಿದಂತೆ ಮತ್ತು ರೇಣುಕಾ ಸ್ವಾಮಿಯನ್ನ ಮೊದಲನೇದಾಗಿ ಏನ್ ಆಟೋದಲ್ಲಿ ಕರ್ಕೊಂಡು ಬಂದ್ರೆ ಆ ಒಂದು ಆಟೋನೂ ಕೂಡ ಸೀಸ್ ಮಾಡ್ಕೊಂಡಿರುವಂತದ್ದು. ಒಟ್ಟಿನಲ್ಲಿ ಸದ್ಯಕ್ಕೆ ಎಲ್ಲಾ ವೆಹಿಕಲ್ ಗಳನ್ನ ಸೀಸ್ ಮಾಡ್ಕೊಂಡಿದ್ದು, ಆ ಒಂದು ವೆಹಿಕಲ್ಗಳು ಎಲ್ಲೆಲ್ಲಿ ಓಡಾಟ ಮಾಡಿತ್ತು ಅನ್ನುವಂಥದ್ರ ಬಗ್ಗೆ ಸಿಸಿ ಕ್ಯಾಮ್ರಾನು ಕೂಡ ಈಗಾಗಲೇ ವಶಕ್ಕೆ ಪಡೆದಿದ್ದು, ಅದರ ಒಂದು ಸಾಮ್ಯತೆ ಮಾಡುವಂತ ಒಂದು ಕೆಲಸವನ್ನ ಪೊಲೀಸರು ಈಗಾಗಲೇ ಮಾಡ್ತಾ ಇರುವಂತದ್ದು. Sharmita.
Fine, thank you Manju Arya ತಮ್ಮೆಲ್ಲ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.